ಶರಣ್ರಿ ಅಪ್ಪ, ಎಲ್ಲರೂ ಆರಾಮಿದ್ದೀರಾ? ಶುರು ಮಾಡೋಣ.
Hello hello, mic testing one two three, ಜಿಂಗ್ check. Narayana Hari Narayana Narayana Hari Narayana Narayana Hari Narayana Narayana.
ಮಗನೇ ಸುಪುತ್ರ, ನನ್ನ ಕುಲ ವೈರಿಯಾಗಿರ್ತಕ್ಕಂಥ ಹರಿಯನ್ನ ತೋರಿಸುವೆಯ?
ಹೇಳು ತಂದೆ. ತೋರಿಸುವೇನು ತಂದೆ.
ಆಕಾಶದಲ್ಲೂ ಭೂಮಿಯಲ್ಲೂ ಈ ಕಂಬದಲ್ಲೂ ಈ ಕಂಬದಲ್ಲೂ ಈ ಕಂಬದಲ್ಲಿ ಈ ಕಂಬದಲ್ಲಿಯೂ ಆ ಈ ಕಂಬದಲ್ಲಿ.
ಆಕಾಶದಲ್ಲೂ ಇರುವನು, ಈ ಭೂಮಿಯಲ್ಲೂ ಇರುವನು, ಈ ಕಂಬದಲ್ಲೂ ಇರುವನು, ಈ ಕಂಬದಲ್ಲೂ ಇರುವನು, ಈ ಕಂಬದಲ್ಲೂ ಇರುವನು ತಂದೆ, ಈ ಕಂಬದಲ್ಲಿ ಇರುವನು ತಂದೆ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯೋರ್ಂ ನಮಾಮ್ಯಹಂ. ಓಂ ನಮೋ ನಾರಾಯಣಾಯ.
ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ.
ಎಲ ಎಲವೋ ಕಪಟಿ, ನನ್ನ ಮಗನ ಉದರದಲ್ಲಿ ಸೇರಿಕೊಂಡು ಮನ ಬಂದಂತೆ ಆಡುತ್ತಿರುವೆಯಾ? ನಿಲ್ಲಿಸು, ಎಲ್ಲಿದ್ದಾನೆ ನಿನ್ನ ಹರಿ, ತೋರಿಸು. ನಮ್ಮೂರಿನ ದೇವಾಲಯಗಳ ಸಮುಚ್ಚವನ್ನ ನಿಮಗೆ ಈಗಾಗಲೇ ತೋರಿಸಿದ್ದೇನೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ದೇವಾಲಯ ಯಾವುದಂದ್ರೆ, ನಾನು ಇಷ್ಟು ದಿನ ನಿಮಗೆ ಬರೇ ಶಿವನ ದೇವಾಲಯಗಳನ್ನ, ಶೈವ ದೇವಾಲಯಗಳನ್ನು ತೋರಿಸಿದ್ದೇನೆ. ಆದರೆ ಇವಾಗ ವೈಷ್ಣವ ದೇವಾಲಯಗಳನ್ನ ತೋರಿಸುವ ಸರದಿ. ನಮ್ಮೂರಲ್ಲಿ ವಿಷ್ಣುವಿನ ಅವತಾರ ಆಗಿರ್ತಕ್ಕಂಥ ನರಸಿಂಹ ಅವತಾರದ ದೇವಾಲಯವನ್ನ, ನರಸಿಂಹ ದೇವಾಲಯವನ್ನ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೇನೆ. ಅದು ಹೇಗಿದೆ, ಯಾವ ತರ ಇದೆ ನೋಡೋಣ ಬನ್ನಿ. ಇಲ್ಲೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಲ್ಲು, ಇದು ದೇವಾಲಯದ ಬಾಗಿಲಿಗೆ, ಅಂದ್ರೆ ದೇವಾಲಯದ ದ್ವಾರ ಬಾಗಿಲಿಗೆ ಇರ್ತಕ್ಕಂಥ ಒಂದು ಕಲ್ಲಾಗಿದೆ. ಇದರ ಮೇಲೆ ಗಜಲಕ್ಷ್ಮಿಯನ್ನ ನಾವು ನೋಡ್ಬೋದು. ಗಜಲಕ್ಷ್ಮಿ ಕಾಣ್ತಾಳ, ಬಟ್ ಈ ಈ ಭಾಗ ಯಾವ ದೇವಾಲಯದ ಗೊತ್ತಿಲ್ಲ, ಬಟ್ ಈ ದೇವಾಲಯದ ಮುಂದೆ ಅದಿದೆ. ಆಮೇಲೆ ಈ ದೇವಾಲಯದ ಮುಂದಿರ್ತಕ್ಕಂಥ ಕಟ್ಟೆಯಲ್ಲಿ ಬೃಂದಾವನನ ನಾವು ನೋಡ್ಬೋದು. ಬೃಂದಾವನ ಇದೆ. ನಾರಾಯಣ ನಾರಾಯಣ ಅತಿ ಪುಟ್ಟ ವಿಗ್ರಹ ಈ ಬೃಂದಾವನದ ಮೇಲೆ ನಾವು ಕಾಣ್ಬೋದು. ಅತಿ ಸೂಕ್ಷ್ಮವಾಗಿ ನೋಡಿದರೆ ಕಾಣುತ್ತೆ. ಇನ್ನೊಂದು ಈ ದೇವಾಲಯದ ಎದುರುಗಡೆ, ಆದರೆ ಪಕ್ಕದಲ್ಲಿ ಒಂದು ಬಾವಿ ಇದೆ. ಆ ಬಾವಿ ಯಾವುದಂತ ನೋಡೋಣ ಬನ್ನಿ. ಈ ಬಾವಿ ಎಷ್ಟೊಂದು ಸೊಗಸಾಗಿ ಕಾಣುತ್ತಂದ್ರೆ, ಸೊ ಈ ಬಾವಿಯಲ್ಲಿ ರಾಟೆ, ಈ ನೀರಿಳಕ್ ಮಾಡಿರ್ತಕ್ಕಂಥ ರಾಟೆಯಲ್ಲಿ ಗಂಡು ಗಂಡ ಬೇರುಂಡನ ಒಂದು ಶಿಲೆಯನ್ನ ನಾವು ಕಾಣ್ಬೋದು, ಒಂದು ಕೆತ್ತನೆಯನ್ನ ಕಾಣ್ಬೋದು. ಆ ಗಂಡ ಬೇರುಂಡನ ಕೆತ್ತನೆ ಅಲ್ಲಿದೆ. ಇದರಿಂದ ನಮ್ಗೆ ಏನ್ ತಿಳಿಯುತ್ತೆ ಅಂದ್ರೆ ರಾಷ್ಟ್ರಕೂಟರಾಗಿರ್ಬೋದು ಅಥವಾ ಕಲ್ಯಾಣಿ ಚಾಲುಕ್ಯರಾಗಿರ್ಬೋದು, ಯಾರೋ ಒಬ್ಬ ರಾಜನ ಆಡಳಿತದಲ್ಲಿ ಈ ಬಾವಿಯನ್ನ ನಿರ್ಮಿಸಿದ್ದಾರೆ ಹಾಗೂ ಈ ದೇವಾಲಯವನ್ನ ಕಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಈ ದೇವಾಲಯ ಸರಿಸುಮಾರು ಸಾವಿರ ವರ್ಷಗಳಷ್ಟು ಹಳೆಯದಿರಬಹುದೇನೋ ಅಥವಾ ಹಂಡ್ರೆಡ್ ಇಯರ್ಸ್ ಆದ್ರೂ ಇರ್ಬೋದು. ಯಾಕಂದ್ರೆ ಆ ದೇವಾಲಯದ ಮುಂದಿರ್ತಕ್ಕಂಥ ನಿಮ್ಗೆ ಮೊದಲಿಗೆ ತೋರಿಸಿದೆ ಆ ಒಂದು ಹೆಬ್ಬಾಗಿಲ, ಅಂದ್ರೆ ದ್ವಾರದ ಒಂದು ತುಂಡು ಈ ದೇವಾಲಯದ ಮುಂದೆ ಬಿದ್ದಿದೆ. ಬನ್ನಿ ಒಳಗಡೆ ಆ ದೇವಾಲಯವನ್ನ ನೋಡೋಣ. ಸೊ ಉಗ್ರ ನರಸಿಂಹನ ದೇವಾಲಯ ನಾವಿಲ್ಲಿ ನೋಡ್ಬೋದು. ಇಷ್ಟೊಂದು ಚಿಕ್ಕದಾಗಿ ಈ ಉಗ್ರ ನರಸಿಂಹನ ದೇವಾಲಯ ಇದೆ. ಸೊ ಗೋಪುರ ಸಹ. ಈ ದೇವಾಲಯ ಬೇನೆ ಗಿಡ ಹಾಗೂ ಬಸರಿ ಗಿಡ, ಅರಳೆ ಗಿಡ ಅಂತಿರಲ್ಲ ನಮ್ಮ ಕಡೆ, ಅದನ್ನ ಅರಳೆ ಗಿಡ ಜಾತಿಗೆ ಸೇರ್ತಕ್ಕಂಥ ಒಂದು ಗಿಡ, ಬಸರಿ ಗಿಡದ ಕೆಳಗಡೆ ಈ ನರಸಿಂಹನ ದೇವಾಲಯವನ್ನ ನೋಡ್ಬೋದು. ದೇವಾಲಯದ ವಿಗ್ರಹವನ್ನ ನೋಡೋಣ ಬನ್ನಿ. ಸೊ ಲಕ್ಷ್ಮೀ ನರಸಿಂಹ, ಉಗ್ರ ಲಕ್ಷ್ಮೀ ನರಸಿಂಹ ಈ ದೇವಾಲಯದಲ್ಲಿ ನಾವು ಕಾಣ್ಬೋದು. ಹಾಗೂ ಪೀಠದ ಮೇಲೆ ನರಸಿಂಹನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಈ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ.
ಈ ದೇವಾಲಯದ ಸುತ್ತ ಒಂದು ಸುತ್ತು ಹಾಕೋಣ ಬನ್ನಿ. ಈ ದೇವಾಲಯವನ್ನ ಪ್ರದಕ್ಷಿಣೆ ಹಾಕುತ್ತಿದ್ದಂತೆ ಈ ದೇವಾಲಯದ ಒಂದು ವಾಸ್ತು ಶಿಲ್ಪನ ನೋಡ್ಬೋದು. ಮೇಲ್ಗಡೆ ಕಮಾನಿನ ತರಹದ ರಚನೆಯನ್ನ ನಾವಿಲ್ಲಿ ಕಾಣ್ಬೋದು ಹಾಗೂ ಗೋಪುರ. ಈ ದೇವಾಲಯವನ್ನ ಹೀಗೆ ಸುತ್ತಾಕುತ್ತಾ ಹೋಗುತ್ತಿದ್ದಂತೆ ಈ ದೇವಾಲಯದ ಸೊಬಗನ್ನ ನಾವು ಕಾಣ್ಬೋದು. ಅತಿ ಚಿಕ್ಕದಾಗಿರ್ತಕ್ಕಂಥ ನರಸಿಂಹನ ದೇವಾಲಯ. ನಮ್ಮ ಊರಲ್ಲಿ ಎಲ್ಲಿಯೂ ಸಹ ನರಸಿಂಹನ ದೇವಾಲಯ ಇಲ್ಲ. ಈ ಸುತ್ತಮುತ್ತ ಹಳ್ಳಿಯಲ್ಲಿಯೂ ಸಹ ನರಸಿಂಹನ ದೇವಾಲಯ ಇಲ್ಲ. ತಿಮ್ಮಪ್ಪನ ದೇವಾಲಯಗಳಿವೆ, ಆದರೆ ನರಸಿಂಹನ ದೇವಾಲಯ ಇರೋದು ನಮ್ಮೂರಿನ ವಿಶೇಷ ಹಾಗೂ ನಮ್ಮ ಹೆಮ್ಮೆ. ಸೊ ಈ ದೇವಾಲಯದ ಮುಂದೆ ಬಹು ದೊಡ್ಡದಾಗಿರ್ತಕ್ಕಂಥ ಒಂದು ಮರನ ನಾವು ನೋಡ್ಬೋದು. ತುಂಬ ದೊಡ್ಡದಾಗಿ ಈ ಮರ ಇದೆ.
ಈ ಮರಕ್ಕೆ ಒಂದು, ಈ ಮರನ ನೋಡಿದ್ರೆ ಒಂದು ನೂರು ವರ್ಷದ ಹಳೇದು ಅನ್ಸುತ್ತೆ, ಅಷ್ಟು ದೊಡ್ಡದಾಗಿದೆ. ಇಷ್ಟು ದೊಡ್ಡದಾಗಿ ಬೆಳಿಬೇಕಾದ್ರೆ ಒಂದು ಹಂಡ್ರೆಡ್ ಇಯರ್ಸ್ ಅಂತೂ ಬೇಕು, ಅಷ್ಟು ದೊಡ್ಡದಾಗಿರ್ತಕ್ಕಂಥ ಈ ಬಸರಿ ಗಿಡ. ಹಾಗೂ ನಮ್ಮೂರಲ್ಲಿ ವೈಷ್ಣವ ಆರಾಧಕರು ಇದ್ದಾರೆ ಎಂದು ತೋರಿಸಲಿಕ್ಕೆ ಈ ದೇವಸ್ಥಾನ ಬಹು ಮುಖ್ಯವಾಗಿ ಈ ನಮಗೆ ಸಾಕ್ಷಿಯಾಗಿದೆ. ಸೊ ಈ ದೇವಾಲಯ ಕವಿತಾಳ ಗ್ರಾಮದ ಊರ ಹೊರಗಿದೆ, ನಮ್ಮೂರಿನ ಹೊರಗೆ. ಸೊ ಬಹಳ ಊರ ಹೊರಗಿರೋ ಕಾರಣ ಈ ದೇವಾಲಯಕ್ಕೆ ಪೂಜೆ ಪುನಸ್ಕಾರಗಳು ಸ್ವಲ್ಪ ಕಮ್ಮಿ ಅನಿಸುತ್ತೆ. ಬೆಳಗಡೆ ಬೆಳಗ್ಗೆ ಬಂದು ಮಾಡಿ ಹೋಗ್ಬೋದು, ಈವ್ನಿಂಗ್ ಟೈಮಲ್ಲಿ ಯಾರೂ ಬಂದಿಲ್ಲ. ಈವ್ನಿಂಗ್ ಟೈಮಲ್ಲಿ ನಾವು ಈಗ ಬಂದಿರೋದು. ಇನ್ನೊಂದು ಹೇಳ್ಬೇಕಂದ್ರೆ ಈ ದೇವಸ್ಥಾನ ಊರ ಹೊರಗಿದೆ, ಒಂದು ಹೊಲದಲ್ಲಿದೆ. ತುಂಬ ಚೆನ್ನಾಗಿರ್ತಕ್ಕಂಥ ದೇವಾಲಯ. ಇಲ್ಲಿ ಬಂದು ಒಂದು ಅರ್ಧ ತಾಸು ಪೀಸ್ಫುಲ್ಲಾಗಿ ಇಲ್ಲಿ ಕುಂತ್ಕೊಂಡ್ಬಿಟ್ಟು ಕುಂತ್ಕೊಂಡ್ಬಿಟ್ಟು ಹೋಗ್ಬೋದು. ಹಾಗೂ ಆ ಬಾವಿಯಲ್ಲಿ ಕೆಲವು ಕೆತ್ತನೆಗಳಿವೆ, ಬಟ್ ಅದ್ರೊಳಗೆ ಹೋಗೋಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ. ಭಾಳ ಗಿಡ ಗಂಟೆಗಳು ಬೆಳೆದ ಕಾರಣ ದೆ ಆ ದೆ ಆ ಬಾವಿಯನ್ನು ಒಳಗಿಳಿದು ನೋಡೋಕ್ಕಾಗ್ತಾ ಇಲ್ಲ. ಸೊ ಹೇಳ್ತೀನಲ್ಲ, ಸಾಕಷ್ಟು ಶಿಲಾ ವಿಗ್ರಹಗಳು ಇಲ್ಲಿ ಬಿದ್ದಿದ್ದಾವೆ, ಸಣ್ಣ ಪುಟ್ಟ ಶಿಲಾ ವಿಗ್ರಹಗಳು. ಸೊ ಈವ್ನಿಂಗ್ ಟೈಮಲ್ಲಿ ಇಲ್ಲಿ ಬಂದ್ಬಿಟ್ಟು ಈ ಪ್ರಕೃತಿಯ ಮಡಿಲಿನಲ್ಲಿ ಶಾಂತವಾಗಿ ಕುಂತ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಮನಸ್ಸಿಗೆ ನೆಮ್ಮದಿಯನ್ನು ತಗೊಂಡು ಮನೆಗೆ ಹೋಗ್ಬೋದು. ಒಂದು ಹತ್ತು ಹದಿನೈದು ನಿಮಿಷ ಅಲ್ಲ, ಒನ್ ಅವರೇ ಕಳೀರಿ, ಎರಡು ಅವರೇ ಕಳೀರಿ. ಈ ಈ ಹೊಲ, ಹೊಲದಲ್ಲಿರ್ತಕ್ಕಂಥ ಬೆಳೆ, ಆಮೇಲೆ ಮರ, ತಂಪಾಗಿದೆ ಇಲ್ಲಿನ ವಾತಾವರಣ. ಇಷ್ಟೊಂದು ಶಾಂತವಾಗಿ ತಂಪಾಗಿರುವ ವಾತ ವಾತಾವರಣದಲ್ಲಿ ಸಮಯ ಕಳೆಯೋದು ಮನಸ್ಸಿಗೆ ಬಹಳ ಹಿತವಾಗಿರ್ತಕ್ಕಂಥ ಒಂದು ಸಂಗತಿ. ಸೊ ಹಾಗಾಗಿ ಈ ದೇವಸ್ಥಾನ ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಈ ದೇವಸ್ಥಾನ ಯಾವುದಂತ ನನಗೂ ಗೊತ್ತಿರಲಿಲ್ಲ. ಸಾಮಾನ್ಯವಾಗಿ ಈ ಥರ ದೇವಾಲಯಗಳ ಊರ ಹೊರಗಡೆ ಇದ್ದರೆ ಹನುಮಪ್ಪನ ದೇವಸ್ಥಾನ ಅನ್ಕೊಂತೀವಿ, ಇಲ್ಲಾಂದರೆ ಬಸವಣ್ಣನ ದೇವಸ್ಥಾನಗಳನ್ನು ಈ ರೀತಿಯ ಶೈಲಿಯಲ್ಲಿ ನಾವು ನೋಡ್ಬೋದು. ಈ ರೀತಿಯ ಶೈಲಿಯಲ್ಲಿ ಇರ್ತಕ್ಕಂಥ ದೇವಾಲಯದಲ್ಲಿ ನರಸಿಂಹ ಇರೋದು ಪರ್ಸ್ನಲಿ ನನಗೆ ಆಶ್ಚರ್ಯ ಆಯಿತು. ಅಷ್ಟೊಂದು ಇಲ್ಲಿ ಬಂದಮೇಲೆ ನನಗೂ ಗೊತ್ತಾಗಿದ್ದು ಇದು ನರಸಿಂಹನ ದೇವಾಲಯ ಅಂತ. ಅನ್ಫಾರ್ಚುನೇಟ್ಲಿ ಬಂದೆ, ಬಂದಾಗ ಗೊತ್ತಾಯಿತು ನರಸಿಂಹ, ಉಗ್ರ ನರಸಿಂಹನ ದೇವಾಲಯ ಅಲ್ಲ ಇದು ಅಂತ. ನನಗೆ ಆಶ್ಚರ್ಯ ಆಯಿತು. ಊರ ಹೊರಗಿರೋದು ಸ್ವಲ್ಪ ಸೂಜಿಗ, ಊರ ಒಳಗಿರ್ಬೇಕಾಗಿತ್ತು. ಏನೋ ಊರ ಹೊರಗಿದೆ ನಮ್ಮೂರಲ್ಲಿ, ಖುಷಿ ವಿಚಾರ. ಆದರೂ ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬಂದೀವಿ ಆ ದೇವಾಲಯವನ್ನು. ಇದನ್ನು ಯಾರು ನೋಡ್ಕೊತಿದ್ದಾರೋ ತುಂಬ ಧನ್ಯವಾದ ಅವರಿಗೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಹಾಗೂ ಇದ್ರ ಮುಂದೆ ಮರ ಇರೋದು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು, ಇಲ್ಲಿ ಕುಂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಲಿಕ್ಕೆ.
ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿದು ಕರುಣಾಳ ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ.